ಇತ್ತೀಚೆಗೆ ಎಲ್ಲ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಚರ್ಚೆಗೆ ಗ್ರಾಸವಾಗಿದೆ. ಅದೇನಂದ್ರೆ, ಡಿ ಬಾಸ್ ಕೋರ್ಟ್ನಲ್ಲಿ ಕಣ್ಣೀರು ಹಾಕಿ ನನಗೆ ವಿಷ ಕೊಟ್ಟು ಬಿಡಿ ಅಂತ ಹೆಡ್ಲೈನ್ಗಳು ಹರಿದಾಡ್ತಿವೆ. ಇದನ್ನು ಕೇಳಿದ ಕೂಡಲೇ ಅಭಿಮಾನಿಗಳ ಹೃದಯ ಒಡೆದು ಹೋಗಿದೆ. ಎಲ್ಲರೂ ಬೆಚ್ಚಿ ಬಿದ್ದು ಕಣ್ಣೀರು ಹಾಕುತ್ತಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಡಿ ಬಾಸ್ ಹೀಗೆ ಹೇಳಿದ್ದಾರಾ ಅಥವಾ ಈ ಮೀಡಿಯಾದವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರಾ? ಮಾಧ್ಯಮಗಳ ಹೆಡ್ಲೈನ್ಗಳು ಗೊಂದಲಕ್ಕೆ ಕಾರಣವಾಗಿದೆ. ಬಿಸಿಲು ನೋಡಿ ಒಂದು ತಿಂಗಳಾಗಿದೆ, ಕೈಯೆಲ್ಲ ಫಂಗಸ್ ಆಗಿದೆ, ಮನೆಯ ಊಟನೂ ಕೊಡುತ್ತಿಲ್ಲ, ಸ್ವಲ್ಪ ವಿಷವಾದರೂ ಕೊಟ್ಟು ಬಿಡಿ ಎಂದು ದರ್ಶನ್ ನ್ಯಾಯಾಧೀಶರ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದಾರಂತೆ. ಮಲಗುವುದಕ್ಕೆ ದಿಂಬು ಹಾಸಿಗೆ ನೀಡಲು ದರ್ಶನ್ ಮನವಿ ಮಾಡಿದ್ದು, ಮಧ್ಯಾಹ್ನ ಮೂರು ಗಂಟೆಗೆ ಈ ಬಗ್ಗೆ ಹೇಳ್ತೀನಿ, ಹಾಗೆಲ್ಲ ಮಾತಾಡಬಾರದು ಎಂದು ನ್ಯಾಯಾಧೀಶರು ಹೇಳಿದ್ದಾರಂತೆ. ಪ್ರೇಕ್ಷಕರೇ, ಇದು ಎಷ್ಟು ಮಟ್ಟಿಗೆ ಸತ್ಯ ಎನ್ನುವುದು ಯಾರಿಗೂ ತಿಳಿದಿಲ್ಲ. ಆದರೆ ಅವರು ನನಗೆ ಇಷ್ಟು ನೋವು ಕೊಡಬೇಡಿ, ಅದರ ಬದಲು ನನಗೆ ಸ್ವಲ್ಪ ವಿಷ ಕೊಟ್ಟು ಬಿಡಿ ಎಂದು ನೋವಿನಿಂದ ಮಾತಾಡಿರಬಹುದು. ಯಾಕಂದ್ರೆ ಒಬ್ಬ ವ್ಯಕ್ತಿ ತೀವ್ರ ನೋವಿನಿಂದ ಮನಸ್ಸು ಮುರಿದಾಗ ಇಂತಹ ಮಾತು ಸಹಜವಾಗಿ ಹೇಳುತ್ತಾರೆ. ಆದರೆ ಮಾಧ್ಯಮಗಳು ಟಿಆರ್ಪಿಗೋಸ್ಕರ ಆ ಮಾತನ್ನು ದೊಡ್ಡದಾಗಿ ತೋರಿಸ್ತಾರೆ. ಪ್ರೇಕ್ಷಕರೇ, ನಮಗೆ ಗೊತ್ತಿದೆ, ಕಳೆದ ಕೆಲವು ತಿಂಗಳಿನಿಂದ ಬಾಸ್ ತುಂಬಾ ದೊಡ್ಡ ಸಂಕಷ್ಟದ ನಡುವೆ ಸಾಕ್ತಿದ್ದಾರೆ. ಜೈಲು ಜೀವನ, ಅಭಿಮಾನಿಗಳಿಂದ ದೂರ, ಸಿನಿಮಾಗಳಿಂದ ದೂರ ಹಾಗೂ ಕುಟುಂಬದಿಂದ ದೂರವಾಗಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರಾದರೂ ಭಾವನಾತ್ಮಕವಾಗಿ ಮುರಿದು ಹೋಗಬಹುದು. ಡಿ ಬಾಸ್ ಕೂಡ ಆ ಕ್ಷಣದಲ್ಲಿ ಕಣ್ಣೀರು ಹಾಕಿ ಹೀಗೆ ಹೇಳಿರಬಹುದು. ಆದರೆ ಅದರಿಂದ ಅವರು ಜೀವ ತ್ಯಜಿಸುವ ಯೋಚನೆ ಮಾಡುತ್ತಿದ್ದಾರೆ ಅನ್ನುವುದು ಎಷ್ಟು ಸತ್ಯ? ಡಿ ಬಾಸ್ ಅಭಿಮಾನಿಗಳು ಬಾಸ್ ಕಣ್ಣೀರು ನೋಡಿದ ಮೇಲೆ ನಾವು ದುಃಖ ಪಡುವುದರಿಂದ ಅವರಿಗೆ ಲಾಭವಿಲ್ಲ. ಅವರ ಕಣ್ಣೀರು ನೋಡಿ ನಾವು ಇನ್ನೂ ಬಲಿಷ್ಠರಾಗಿ ಅವರ ಬೆಂಬಲದಲ್ಲಿರಬೇಕು. ಅವರಿಗೆ ಸಾರಿ ಸಾರಿ ಕೂಗಿ ಹೇಳಬೇಕು, ಬಾಸ್ ನೀವು ಏಕಾಂಗಿಯಲ್ಲ, ನಾವು ಲಕ್ಷಾಂತರ ಅಭಿಮಾನಿಗಳು ನಿಮ್ಮ ಬೆನ್ನೆಲುಬು. ಇಷ್ಟು ಹೇಳ್ತಾ ಡಿ ಬಾಸ್ ಅಭಿಮಾನಿಗಳಿಗೆ ಜೈ ಡಿ ಬಾಸ್. ಪ್ರೇಕ್ಷಕರೇ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ.